ಬೆಂಗಳೂರಿಗೆ ಹೊರಟಿದ್ದ ಅನುಮಾನಾಸ್ಪದ ಯುವಕರ ಬಂಧನವಾಗಿದೆ. ಬೆಂಗಳೂರಿಗೆ ಹೊರಟಿದ್ದ ಅನುಮಾನಾಸ್ಪದ ಯುವಕರ Arrest. ನಲವತ್ತೆರಡು ಅಕ್ರಮ ಸಿಮ್ ಕೊಂಡೊಯ್ಯುವಾಗ ಯುವಕರನ್ನ ಬಂಧಿಸಲಾಗಿದೆ ಅನ್ನೋ ಮಾಹಿತಿ. ಐವರನ್ನ ಸಿಮ್ ಸಮೇತ ಪೊಲೀಸರು Arrest ಮಾಡಿದ್ದಾರೆ. Belthangady ತಾಲೂಕಿನ ಧರ್ಮಸ್ಥಳ ಪೊಲೀಸರಿಂದ ಈ ಕಾರ್ಯಾಚರಣೆ ನಡೆದಿದೆ. ಫೆಬ್ರವರಿ ಒಂದರಂದು ನೆರಿಯ ಗ್ರಾಮದಲ್ಲಿ ಯುವಕರನ್ನ ಬಂಧಿಸಲಾಗಿದೆ. ದುಬೈನಲ್ಲಿರುವಾಗ ಅಕ್ಬರ್ ಅಲಿ ಸಿಮ್ ಖರೀದಿ ಮಾಡಿದ್ದ, ಬೇರೆಯವರ ಹೆಸರಿನಲ್ಲಿ ನಕಲಿ ದಾಖಲೆಯನ್ನ ಕೊಟ್ಟು ಆತ ಖರೀದಿ ಮಾಡಿದ್ದ. ಎರಡು ವರ್ಷ ಇದ್ದು ಕಳೆದ ನಾಲ್ಕು ತಿಂಗಳ ಹಿಂದೆ ಊರಿಗೆ ಬಂದಿದ್ದ. ವಿದೇಶದ ನಂಟು ಇರೋದ್ರಿಂದ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಐವರನ್ನ ಸಿಮ್ ಸಮೇತ Arrest ಮಾಡಿದ್ದಾರೆ. ಬರೋಬ್ಬರಿ ನಲವತ್ತೆರಡು ಅಕ್ರಮ ಸಿಮ್ ಅನ್ನ ಕೊಂಡೊಯ್ತಾ ಇದ್ರು. ಬೆಂಗಳೂರಿಗೆ ಇವರು ಬರ್ತಾ ಇದ್ರು. ಆದ್ರೆ ಇವರ ಬಳಿ ಸಿಮ್ಗಳು ಪತ್ತೆಯಾಗಿತ್ತು. ಪೊಲೀಸರು ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ನಡೆಸಿದ್ರು, ಈ ಪ್ರಕರಣವನ್ನ ಹೇಗೆ ಭೇದಿಸಿದ್ರು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗ್ಬೇಕಿದೆ. ಆದ್ರೆ ಸಾಕಷ್ಟು ಅನುಮಾನ ಇತ್ತು, ವಿದೇಶದ ಜೊತೆಗೆ ಲಿಂಕ್ ಇದ್ದಿದ್ರಿಂದ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಐವರನ್ನ ಬಂಧಿಸಲಾಗಿದೆ.